ಈಗ ನೀವೇನಾದ್ರು ಅವ್ರನ್ನ ಇನ್ವೈಟ್ ಮಾಡಿ ಬನ್ನಿ ಒಂದಿನ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಜಾಗ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗಕ್ಕೆ ಏನಾದ್ರು ನೀವು ಪ್ಲಾನ್ ಯಾವ ಡೇಟ್ ಫಿಕ್ಸ್ ಮಾಡ್ಕೊಂಡು ಆ ಥರ
ರೆಡಿ, ನಾವು ರೆಡಿ, ನಾವು ರೆಡಿ. ಈಗ ಇವತ್ತಿನ ಇದು ನಾನೇ 3 ಸರಿ ಫೋನ್ ಮಾಡಿದ್ದೀನಿ. ಇನಾಗ್ರೇಷನ್ ಇದೆ 16 ಅಂದ್ರೆ ನಮ್ಮ ಮಂತ್ರಿ ಫಿಲಿಪೈನ್ಸ್ಗೆ ಹೋಗ್ತೀನಿ, 19 ಮಾಡಿ ಅಂದರು. ನಾನು ಇಬ್ಬರನ್ನು ಕನ್ವಿನ್ಸ್ ಮಾಡಿ ನಾನೇ ರೆಡ್ ಕಾರ್ಪೊರೇಟ್ ಹಾಕಿ ನಿಂತಿರ್ಲಿಲ್ವಾ, ಆರ ಇಟ್ಕೊಂಡು ನಿಂತಿಲ್ಲ, ಬನ್ನಿ ಉದ್ಘಾಟನೆ ಮಾಡೋಣ ಅಂತ.
ಅಂದ್ರೆ
ನನಗೆ ಅಭಿವೃದ್ಧಿ ಮುಖ್ಯ.
ಅಂದ್ರೆ ಭಾಷಣ ಮುಖಾಂತರ ಹೇಳಿದಿರಾ, ಆದ್ರೆ ಲೀಗಲ್ ಆಗಿ ಪತ್ರ ಬರೋದ್ರ ಮುಖಾಂತರವಾಗಿ
ಲೀಗಲ್
ಓ, ನಾನು ಏನು ಹೇಳಿದೆ, ನಾಳೆ ಈ ವಾರನೋ ಬರೋ ವಾರನೋ ಮೀಟ್ ಆಗೋಕ್ಕೂ ರೆಡಿ, ಪತ್ರ ಕೊಡೋಕ್ಕೂ ರೆಡಿ ಅಂತ ಹೇಳಿದ್ನಲ್ಲ.
ನಿಮ್ಗೆ ಇಷ್ಟು ರೆಡಿ ಇದೆ ಬನ್ನಿ ಅಂತ ಏನಾದ್ರು ಮಾಡ್ತೀರಾ ಅಂತ ಹೇಳಿ.
ರೆಡಿ. ಕಾರ್ಖಾನೆ ಬರಬೇಕು, ಯುವಕರಿಗೆ ಉದ್ಯೋಗ ಸಿಗಬೇಕು. ಕ್ರೆಡಿಟ್ ಯಾರಾದರೂ ತಗೊಳ್ಳಿ, ಅದು ನನಗೆ ಉಪಯೋಗ ಇಲ್ಲ. ನಾನು ಈ ಹಿಂದೆ ಇದ್ದಂಥ ಸುಮಲತಾ ಅವ್ರಿಗೆ ಹೇಳಿದೆ, ಅಂಡರ್ ಪಾಸ್ ನೀವು ಮಾಡಿ, ನಾನು ಇದನ್ನು ಧರಣಿ ಕೂತ್ಕೊಳ್ಳಲ್ಲ, ಕ್ರೆಡಿಟ್ ನೀವೇ ತಗೊಳ್ಳಿ ಅಂತಲೇ ಹೇಳಿದೆ. ನಮ್ಮ ಜನಕ್ಕೂ ಒಳ್ಳೇದಾಗಲಿ ರೀ. ರಾಜಕಾರಣದಲ್ಲಿ ಹಣೆ ಬರೋ 15 ದಿನ ಅಭಿವೃದ್ಧಿ ಮಾಡಿದವರೆಲ್ಲ ಗೆದ್ದಿಲ್ಲ ಈ ರಾಜ್ಯದಲ್ಲಿ. ಅವತ್ತು ಎಮೋಷ್ನಲ್ಲು, ಅವತ್ತಿನ ಹಣೆ ಬರ, ಅವತ್ತಿನ ಇದರಲ್ಲಿ ಯಾರು ಬೇಕಾದ್ರೂ ಗೆಲ್ಬೋದು. ಈಗ ಅವ್ರು ಕಾರ್ಖಾನೆ ಮಾಡಿದ ತಕ್ಷಣ ಏನು ಎಲ್ಲ ಕುಮಾರಣ್ಣನಿಗೆ ಹೆಸರು ಬಂದ್ಬಿಡ್ತದೆ ಅಂತ ಅಡ್ಡ ಹಾಕಕ್ಕೆ ನಾವೇನು ರೆಡಿ ಇಲ್ಲ. ನಾವು ಕಾರ್ಖಾನೆಗೆ ಜಾಗ ಕೊಡೋಕೆ ರೆಡಿ ಇದ್ದೀವಿ. ಎಲ್ಲಿ 100 ಎಕರೆ ಅಂದರೆ ಈ ಮಂಡ್ಯದಲ್ಲಿ ಸ್ವಲ್ಪ ವೆಟ್ಲ್ಯಾಂಡ್ ಜಾಸ್ತಿ, ಬೇರೆ ಕಡೆ ಎಲ್ಲ 1000, 2000, 3000 ಎಕರೆ ಸಿಗಂಗೆ ಇಲ್ಲಿ ಸಿಗಲ್ಲ. ಇಲ್ಲಿ 100 ಎಕರೆ 1000 ಎಕರೆ ಲೆವೆಲಲ್ಲಿ 100 ಎಕರೆ ಮಂಡ್ಯ ಸಿಟಿ ಅಕ್ಕಪಕ್ಕದಲ್ಲೂ ಕೊಡೋಕೆ ರೆಡಿ, ಬಸರಾಳು ಆ ಕಡೆನೂ ಕೊಡೋಕೆ ರೆಡಿ. ಮಾಡೋಕ್ಕೆ ಅವ್ರು ರೆಡಿ ಆಗಬೇಕು.
ಸರ್, ಅವರು ಪ್ರತಿ
ಸರ್ಕಾರಿ ಭೂಮಿ ಇದೆಯಾ ಸರ್? ಅದೇನು 100
ಕೊಡ್ತೀವಿ ಸರ್ಕಾರಿ ಜಾಗನೋ ಇನ್ನೊಬ್ರದ್ದು ಅಕ್ವಿಸೇಷನ್ ಮಾಡ್ತೀವೋ ಮತ್ತೊಂದು ಜಾಗ ರೆಡಿ ಇದೆ,
ಮಾಡಕ್ ರೆಡಿ ಆಗಿ ಅಂದ್ರೆ ಅವ್ರ ಭರವಸೆ ಕೊಟ್ಟರೆ
ಮಾಡಕ್ಕೆ ರೆಡಿಯಾಗಿ ನೀವು ಜಾಗ ರೆಡಿ
ಇಂಥ ದಿನ ಬನ್ನಿ ಅಂತ
ನೀವು ಜಾಗ ಕೊಡಕ್ ರೆಡಿ ಇದ್ದೀರಿ ಸರ್?
ರೆಡಿ ಇದೀವಿ. ಅವ್ರ ಭಾಷಣ ಕೇಳಿದ್ರೆ ಅವ್ರಿಗೆ ಪಾಪ ಉಸಿರುಗಟ್ಟು ವಾತಾವರಣ ಇರ್ಬೋದು, BJP ಜೊತೆ ಇರೋದು, ಅವ್ರು ಹೇಳ್ತಾರ ಕೆಲಸ ಆಗದೆ ಇರ್ಬೋದು, ಅದನ್ನು ಅವರು ಭಾಷಣದಲ್ಲಿ ವ್ಯಕ್ತಪಡಿಸಿದ್ರೆ. ಹೇಳೋದು ನೋಡಿದ್ರೆ ನಾನು ಆಂಧ್ರದಲ್ಲಿ ಅನಿರ್ವಾರ್ಯ ಆಗಿದೆ, 19 ಜನ ಗೆದ್ದಿದ್ದಾರೆ, ಅವರು ಜಾಸ್ತಿ ಕೊಡಿದ್ರೆ ನೀವು 19 ಜನ ಇದ್ದೀರಾ, 5 ಕೇಂದ್ರ ಮಂತ್ರಿ ಇದ್ದೀರಾ, ಇವ್ರಿಗೆ ಬಾಯಿಲ್ಲ, ಮೋದಿ ಮುಂದೆ ಮಾತಾಡೋದಕ್ಕೆ ಬಾಯಿಲ್ಲ. ಕೇಂದ್ರದ ಸಂಸದ, ಕೇಂದ್ರ ಸರ್ಕಾರದ ಪ್ರಧಾನಿ ಮುಂದೆ, ಅಮಿತ್ ಶಾ ಮುಂದೆ ಮಾತಾಡೋದಕ್ಕೆ ನಮ್ಮ ಕೇಂದ್ರ ಸಂಸದರು ಬರೀ ಬಿಡ್ತಾರೆ ಬಾಣ. ಯಾರು ತೇಜಸ್ವಿ ಸೂರ್ಯ ಅವನು ಬಿಡ್ತಾನೆ ಬಾಣ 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 ಹೋಗಿ ಮಾತಾಡೋಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬರೀ ಬಾಣ, ಬಾಯಿ ಬಾಣನ ಇಲ್ಲಿ ಬಂದು ಬಿಡೋದಲ್ಲ, ಅಲ್ಲಿ ಬಿಟ್ಟು ನೀವೇನು ತರ್ತಿರಲ್ಲ ಕೇಂದ್ರಕ್ಕೆ ಅದನ್ನು ಮಾತಾಡಿ.
ಸರ್, ಪ್ರತಿ ಭಾಷಣದಲ್ಲೂ ಕುಮಾರಸ್ವಾಮಿ ಅವರು ಹೇಳ್ತಾರೆ ಜನ ಸಾಕಷ್ಟು ನಿರೀಕ್ಷೆ ಇಟ್ಟು ನನ್ಗೆ ಗೆಲ್ಸಿದ್ದಾರೆ, ಇಂಡಸ್ಟ್ರಿಗಳು ಬರಬೇಕು ಅಂತ. ಆದ್ರೆ ಅದು ಭಾಷಣಕ್ಕೆ ಸೀಮಿತ ಆಗ್ತಿದೆ ಅಂತ ಅವ್ರ ನಡವಳಿಕೆಗಳು ನೋಡಿದ್ರೆ.
ಇನ್ನೂ 3.5 ವರ್ಷ ಇದೆ, ಇನ್ನೂ ತರ್ಬೋದು. ಈಗಲೇ ಯಾಕೆ ನಾನು ಅದನ್ನು ಹೇಳೋಣ? ಈಗ ನಾನು ಸುಮ್ಮನೆ ನಾನು ಈಗ ದೊಡ್ಡವ್ರ ಮೇಲೆ ಆಪಾದನೆ ಮಾಡ್ಬೋದು, ಇನ್ನೂ 3 ವರ್ಷ ತರ್ಬೋದು. ಆದರೆ ಈಗ ಜಾಗ ರೆಡಿ ಮಾಡಿ, ಜಾಗ ಕೊಡಲ್ಲ ಕೊಡಲ್ಲ, ನಾವು ಜಾಗ ಕೊಡೋಕೆ ರೆಡಿ ಇದೀವಿ, ಮಾಡಿ.
ಎಷ್ಟು ಗಂಟೆ ಅಲ್ಲ ಸರ್, HMT ಫ್ಯಾಕ್ಟ್ರಿನ ಮಾಡೋಕ್ಕೆ ಮುಂದಾದ್ರು ಅದನ್ನು.
ಅದು ಬೆಂಗಳೂರು ರೀ, ಮಂಡ್ಯ, ನೀವು ಮಂಡ್ಯ ರಿಪೋರ್ಟ್ರು, ನಾನು ಮಂಡ್ಯ ಶಾಸಕ, ಮಂಡ್ಯದ ಬಗ್ಗೆ ಮಾತಾಡೋಣ. ನಿಮ್ಮ ಮಕ್ಳಿಗೆ ಕೆಲಸ ಆಗಲಿ, ಜಾಗ ಕೊಡೋಕ್ಕೆ ರೆಡಿ, ನೀವು ಮಾಡಿ ಫ್ಯಾಕ್ಟ್ರಿ.
ಇದೇನು ಸವಾಲ ಸರ್ ಅವ್ರಿಗೆ?
ಸವಾಲ್ ನಾನು ಯಾಕೆ ಹಾಕೋಣ? ನಾನು ಸವಾಲ್ ಆಗ್ತಾ ಇದ್ದೀನಿ, ಜಾಗ
ಅಲ್ಲ, ಜಾಗ ಕೊಡಕ್
ಅಲ್ಲ, ಆಹ್ವಾನ
ಕೊಡೋಕೆ ರೆಡಿ,
ರೆಡಿ ಇದೀವಿ ಅಂತ ನಾವು ಚಾಲೆಂಜ್ ತರ.
ಕೊಡ್ತಾ ಇದ್ದೀರಾ ಅಂತ ಸರ್.
ನಾವು ಜಾಗ ಕೊಡೋಕೆ ರೆಡಿ.
ಆಹ್ವಾನ ಕೊಡ್ತಾ ಇದೀರಾ ಅವ್ರಿಗೆ, ಬನ್ನಿ ಮಾಡಿ ಅಂತ.
ಅಲ್ಲ ಸರ್,
ನಾನು ಆಮೇಲೆ ಭಾಷಣ ಮಾಡಿದರೆ ನಾನು ಹೇಳ್ಬಿಡ್ತಿದ್ದೆ, ಸ್ವಾಮಿ ನಮ್ದು ಜಾಗ ರೆಡಿ ಇದೆ, ನೀವು ಬನ್ನಿ.
ಅಭಿವೃದ್ಧಿ ವಿಚಾರದಲ್ಲಿ ಚಾಲೆಂಜ್ ಮಾಡೋದು ಸರ್.
ನಾನು ರಾಜಕಾರಣ ಮಾಡಿದೆ, ನಮ್ಮಲ್ಲಿ ಜಾಗ ರೆಡಿ ಇದೆ, ಜಾಗ ಕೊಡೋಕೆ ರೆಡಿ ಇದ್ದೀನಿ, ಕಾರ್ಖಾನೆ ತನ್ನಿ.
ಅಲ್ಲ, ಆ ಕುರಿತು
ವೇದಿಕೆಯಲ್ಲಿ ಮಾತಾಡಿದ್ರು ಸರ್, ಅದಾದ್ಮೇಲೆ ಭಾಷಣ ಮುಗಿದ್ಮೇಲೆ ಅಲ್ಲಲ್ಲ, ಭಾಷಣ
ನಾನು ಫಸ್ಟ್ ಮಾತಾಡ್ಬಿಟ್ಟೆ, ನಾವು ಹಂಗೆ ಆ ಥರ ಎಲ್ಲ
ಅಲ್ಲ,
ಮುಗಿದ್ಮೇಲೆ ಸರ್.
ಅಂದ್ರೆ ಪಕ್ಕದಲ್ಲಿ ಕೂತಾಗ.
ಪರಸ್ಪರ ಮಾತಾಡ್ತಾರೆ.
ಅದಕ್ಕೆ ಪ್ರೆಸ್ ಮೀಟ್ ಕರೆದಿದ್ದೀನಿ. ಭಾಷಣ ಇನ್ನೊಂದ್ಸರಿ ಮಾಡೋಕ್ಕಾಗಿಲ್ಲ ಅಂತೇಳಿ ಪ್ರೆಸ್ ಮೀಟ್ ಕರೆದಿದ್ದೀನಿ. ಜಾಗ ಕೊಡೋಕೆ ರೆಡಿ ಇಲ್ಲ ರಾಜ್ಯ ಸರ್ಕಾರ ಅಂದ್ರೆ ನಾನು ರಾಜ್ಯದ ಬಗ್ಗೆ ಮಾತಾಡಲ್ಲ, ನನ್ನ ವಿಧಾನಸಭಾ ಕ್ಷೇತ್ರ.
ಅಲ್ಲ ಸರ್, ಎರಡು ಕಡೆ ಆಗ್ತಾ ಇದೆ ಸರ್.
ಯಾವತ್ ಭೇಟಿ ಮಾಡಕ್ ಅಂದ್ರೆ ಎಷ್ಟು ದಿವಸದಲ್ಲಿ ಭೇಟಿ ಮಾಡತ್ತೆ?
ಒಂದ್ ಕಡೆ ನೀವು ಮಾತಾಡ್ತಾ ಇದೀರಾ ಸರ್ ಮಾಧ್ಯಮದಲ್ಲಿ, ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವ್ರು ಮಾತಾಡ್ತಾ ಇದಾರೆ. ಅದನ್ನು ಹೊರತುಪಡಿಸಿ ಇಬ್ರು ಕೂತು ಒಂದ್ ಚರ್ಚೆ ಮಾಡುವಂತದ್ದು ಈ ತರ ಬನ್ನಿ ಸರ್.
ನಾನು ಲೆಟ್ರ್ ಈಗ ಶುಗರ್ ಹೈಸ್ಕೂಲ್ಗೆ ದುಡ್ಡು ಬೇಕಂದ್ರೆ ನಾನು ಲೆಟ್ರು ನಮ್ಮ MD ಅವ್ರ ಕಡೆಯಿಂದ ಪತ್ರ ಬರ್ತೀವಿ, ಅದಕ್ಕೂ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನು ವೆಯ್ಟ್ ಮಾಡ್ತಾಯಿದ್ದೀವಿ.
ವಿಚಾರ.
ಪಾಪ ಅವ್ರಿಗೆ 4-5 ತಿಂಗಳಿಂದ ಸಂಬಳ ಕೊಡೋಕ್ಕಾಗ್ತಾಯಿಲ್ಲ. ಈಗ ಫ್ಯಾಕ್ಟ್ರಿಗೆ ರಾಜ್ಯ ಸರ್ಕಾರ ಜಾಗ ಕೊಡೋಕ್ಕೆ ರೆಡಿ ಅಲ್ಲ, ನಾವು ಕೊಡೋಕ್ಕೆ ರೆಡಿ ಇದ್ದೀನಿ. ನಾನು ರಾಜ್ಯದ ಮಾತಾಡಲ್ಲ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಅಧಿಕಾರ ವ್ಯಾಪ್ತಿ ಒಳಗಡೆ 100 ಎಕರೆ ಕೊಡೋಕ್ಕೆ ರೆಡಿ ಇದ್ದೀನಿ. ಅವ್ರು ಕಾರ್ಖಾನೆ ತರಲಿ, ಒಂದಷ್ಟು ಜನ ಮಕ್ಕಳಿಗೆ ಉದ್ಯೋಗ ಆಗಲಿ, ಕೇಂದ್ರ ಮಂತ್ರಿ ಇದ್ದರು ಅನ್ನೋದೊಂದು ಇತಿಹಾಸದಲ್ಲಿ ಉಳಿಲಿ, ಅವ್ರ ಕಾಲದಲ್ಲಿ ಫ್ಯಾಕ್ಟ್ರಿ ಬಂತು ಅಂತ ನಾವು ಜಾಗ ಕೊಡೋಕೆ ರೆಡಿ ಇದ್ದೀವಿ.
ಸರ್, ಅದನ್ನೇ ಹೇಳ್ತಾರೆ ಸರ್, ಅವರೊಬ್ಬರಿಗೆ ಪತ್ರದ ಮೂಲಕ ಮಾತ್ರ ಸಹಕಾರ ಇದು ಮಾಡ್ತಾ ಇದಾರೆ ಹೊರತು ಯಾರು ಕೂಡ ಸಹಕಾರ
ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ವಿ.
ಪ್ರಶ್ನೆ ಉತ್ತರ ಎಲ್ಲ ನಿಮ್ಮ ಹತ್ರ ಇದೆ, ಇನ್ನೂ 3.5 ವರ್ಷ ಇದೆ.
ಕೊಡ್ತಾ ಇಲ್ಲ.
ನಾನು ಈಗಲೇ ಸವಾಲು ಹಾಕಲ್ಲ, ಏನು ರಿಕ್ವೆಸ್ಟ್, ಜಾಗ ರೆಡಿ, ನೀವು ಮಾಡಿ.